ಆ ಪರವಾಗಿಲ್ಲ, ಬಿಲ್ಡಿಂಗ್ ಎಲ್ಲ ಚೆನ್ನಾಗಿದೆ ಅಲ್ವಾ? ಡಾಕ್ಟರ್ ಶ್ರೀ ಚಚನಿ ಪದವಿ ಪೂರ್ವ ಕಾಲೇಜ್.
ನನ್ನ ಹೆಸರು ಶಿವಜ್ಯೋತಿ, ಆಡಳಿತಾಧಿಕಾರಿ, ಡಾಕ್ಟರ್ ಶ್ರೀ ಜಚನಿ ಪದವಿ ಮತ್ತು ಪದವಿ ಪೂರ್ವ ಕಾಲೇಜು.
ಏನು ಹೇಳಿ ನಿಮ್ಮ ಕಾರ್ಯಕ್ರಮದ?
ಈಗ ಈ ಕಾಲೇಜಿನ ಎರಡನೇ ಕಟ್ಟಡದ ಉದ್ಘಾಟನೆ ಮತ್ತು ಈ ಕಾಲೇಜಿನಲ್ಲಿ ಆಡಿಟೋರಿಯಂ ಇದೆ, ಸಿದ್ದರಾಮಯ್ಯ ಸಭಾಭವನ. ಅದರದ್ದು ಉದ್ಘಾಟನೆಗಾಗಿ ಸಿದ್ದರಾಮಯ್ಯ ಅವರು ಮತ್ತು ಬೇರೆ ಮಂತ್ರಿಗಳು ಬರ್ತಾ ಇದ್ದಾರೆ, ಶಾಸಕರು ಬರ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಈಗ ಇಲ್ಲಿ ಸುತ್ತಮುತ್ತ ಬೇರೆ ಬೇರೆ ತಾಲೂಕುಗಳಿಂದ ಗಣ್ಯರು ಎಲ್ಲ ಆಗಮಿಸ್ತಿದ್ದಾರೆ. ಇಲ್ಲಿ ವಾಪಸಂದ್ರದಲ್ಲಿ ಇರುವಂತಹ ಎಲ್ಲ ನಿವಾಸಿಗಳು ಎಲ್ಲರೂ ಆ ಕಾರ್ಯಕ್ರಮದಲ್ಲಿ ಸೇರ್ತಾ ಇದ್ದಾರೆ. ಇಲ್ಲಿ ವಾಪಸಂದ್ರದಲ್ಲಿ ಇರುವಂತಹ, ಚಿಕ್ಕಬಳ್ಳಾಪುರಲ್ಲಿ ಇರುವಂತಹ ಎಲ್ಲ ಸಂಘ ಸಂಸ್ಥೆಗಳು ನಾವೆಲ್ಲ ಸೇರಿ ಈ ಕಾಲೇಜನ್ನು ಉದ್ಧಾರಕ್ಕೋಸ್ಕರ ನಾವು ಶ್ರಮಿಸಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಯಾಕಂದ್ರೆ ಈ ಕಾಲೇಜಲ್ಲಿ ಉನ್ನತ ಶಿಕ್ಷಣ ಡೊನೇಷನ್ ರಹಿತ, ಯಾವುದೇ ಡೊನೇಷನ್ ತಗೊಳ್ಳೋದಿಲ್ಲ. ಆಮೇಲೆ ಇಲ್ಲಿ ಓದುತ್ತಿರುವ ಎಲ್ಲ ವಿದ್ಯಾರ್ಥಿಗಳು 90% ಎಲ್ಲ ರೈತರ ಕುಟುಂಬದಿಂದ ಇದ್ದಾರೆ. ಆಮೇಲೆ ಈಗ ಜಸ್ಟ್ ಫಸ್ಟ್ ಜನರೇಷನ್ ವಿದ್ಯಾರ್ಥಿಗಳು ಇರೋದ್ರಿಂದ ಈ ಕಾಲೇಜಿಗೆ ನಾವು ಅಭಿವೃದ್ಧಿಗೊಳಿಸಬೇಕು, ಈಗ ಬೇರೆ ಬೇರೆ ಕೋರ್ಸಸ್ ಎಲ್ಲ ತರಬೇಕು, ಈ ಕಾಲೇಜನ್ನು ಉಳಿಸ್ಬೇಕು, ಬೆಳೆಸಬೇಕು ಅಂತ ಎಲ್ಲರೂ ಡಿಸಿಷನ್ ತಗೊಂಡಿದ್ದಾರೆ. ಹಾಗಾಗಿ ಆಮೇಲೆ ಸ್ವಾಮೀಜಿಯವರು ಶ್ರೀ ಸಿದ್ದರಾಮಯ್ಯ ಅವರ ಚಿಂತನೆ, ಅವರ ಹೋರಾಟದ ಮನಸ್ಥಿತಿ ಅದೆಲ್ಲ ಗಮನಿಸುತ್ತಾ ಅವರು ಈ ಸಭಾಭವನಕ್ಕೆ ಸಿದ್ದರಾಮಯ್ಯ ಸಭಾಭವನ ಅಂತ ಹೆಸರಿಟ್ಟಿದ್ದಾರೆ. ಅದರದ್ದು ಉದ್ಘಾಟನೆಗೆ ಸಿದ್ದರಾಮಯ್ಯ ಅವರೇ ಖುದ್ದಾಗಿ ಇಲ್ಲಿ ಬಂದು ಉದ್ಘಾಟನೆ ಮಾಡ್ತೀವಿ ಅಂತ ಅವ್ರು ಒಪ್ಕೊಂಡಿದ್ದಾರೆ. ಇಲ್ಲಿ ಇಷ್ಟು ಮೇಲೆ ಹಂತದಲ್ಲಿ ಇದೆ ಅಂತ ಎಲ್ಲ ವಿಡಿಯೋಗ್ರಾಫಿ, ಆಡಿಯೋಗ್ರಾಫಿ ಎಲ್ಲ ತೋರಿಸಿದ್ವಿ. ತೋರಿಸಿದ್ದಕ್ಕೂ ಕೂಡ ಆದ್ರೂ ಎಷ್ಟೇ ಮೇಲೆ ಇಲ್ಲಿ ನಾನು ಬರ್ತೀನಿ ಅಂತ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಹೇಳಿದಾರಂತೆ. ಅದಕ್ಕೆ ಈಗ ಎಲ್ಲರ ನಮ್ಗೆ ಸಹಕಾರ ಇದೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ, ಬೇರೆ ಎಲ್ಲ ಡಿಪಾರ್ಟ್ಮೆಂಟ್ ಇಂದ. ಇಲ್ಲಿ ಸುತ್ತಮುತ್ತ ಚಿಕ್ಕಬಳ್ಳಾಪುರಲ್ಲಿ ಇರುವಂತಹ ಎಲ್ಲ ಖಾಸಗಿ ಮತ್ತು ಇತರೆ ಸಂಘ ಸಂಸ್ಥೆಗಳ ಕಾಲೇಜುಗಳು, ಆ ಪ್ರಾಂಶುಪಾಲರು ಎಲ್ಲರೂ ಆಶ್ವಾಸನೆ ಕೊಟ್ಟಿದ್ದಾರೆ, ನಾವೆಲ್ಲ ಪಾಲ್ಗೊಳ್ತೀವಿ ಅಂತ. ಈಗ ಮಾಧ್ಯಮ ವರ್ಗದಿಂದ ನಮಗೆ ಸಂಪೂರ್ಣ ಸಹಕಾರ ಬೇಕಾಗಿದೆ. ಅದರ ಜೊತೆಯಲ್ಲಿ ಈಗ ಬೇರೆ ಸಮುದಾಯದಿಂದನೂ ಕೂಡ ನಾವು ಕೇಳ್ಕೊಳ್ಳೋದು, ಸಾಧ್ಯವಾದಷ್ಟು ನೀವೆಲ್ಲರೂ ಇಲ್ಲಿ ಬಂದು ನಾವು ಎಲ್ಲ ಒಂದಾದಾಗ ಈ ಚಿಕ್ಕಬಳ್ಳಾಪುರಲ್ಲಿ ಇರುವಂತಹ ಮೂಲ ಬೇರೆ ಏನಾದ್ರೂ ಸಮಸ್ಯೆ ಇದ್ದರೆ ಅದನ್ನು ಕೂಡ ಮುಂದೆ ಸ್ವಾಮೀಜಿ ಮುಖಾಂತರ ಈ ಸಭೆಯಲ್ಲಿ ತಂದು ನಾವು ಮಾತಾಡ್ಲಿಕ್ಕೆ ಒಂದು ಅವಕಾಶ ಆಗುತ್ತೆ. ಹಾಗಾಗಿ ಎಲ್ಲರೂ ಇಲ್ಲಿ ಸೇರ್ಬೇಕು, ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳಿ ನನ್ನ ವಿನಂತಿ.
ಮೇಡಮ್, ಈ ಸಂಪೂರ್ಣ ಉಚಿತ ಶಿಕ್ಷಣ ಅಂತ ಹೇಳ್ತಾರೆ, ಫೀಸ್ ಗೀಸ್ ಏನು ತೊಗೊಳೋದಿಲ್ಲ ನಾವು?
ಫೀಸ್ ತಕೊಳ್ತೀವಿ, ಡೊನೇಷನ್ ತಕೊಳ್ಳೋದಿಲ್ಲ.
ಹಾಂ.
ಈಗ ಸರ್ಕಾರಿ ಶುಲ್ಕ ಏನಿದೆಯೋ ಅದ್ರ ಮೇಲೆ 1,000 ರೂಪಾಯಿ, 1,500 ರೂಪಾಯಿ ಇಷ್ಟಿಟ್ಟಿರ್ತೀವಿ.
ಅಷ್ಟು.
ಈಗ ನಮ್ಮ ಹತ್ರ ಇರೋದು ಕಲಾ ಮತ್ತು ವಾಣಿಜ್ಯ. ಅಷ್ಟರಲ್ಲೇ ನಾವು ಈ ಫೀಸ್ ಯಾಕೆ ಸ್ವಲ್ಪ ಹೆಚ್ಚು ಮಾಡಿದ್ದೀವಿ ಅಂತ ಹೇಳಿದ್ರೆ, 1,000 ಎಕ್ಸ್ಟ್ರಾ ಯಾಕೆ ಇಟ್ಟಿದ್ದೀವಿ ಅಂದ್ರೆ, ಇಲ್ಲಿ ಇರೋ ಲೆಕ್ಚರರ್ಸ್ ಇದ್ದಾರಲ್ಲ ಅವರಿಗೆ ಸಂಭಾವನೆ ನೀಡ್ಲಿಕ್ಕೋಸ್ಕರ. ಇಲ್ಲಿ ಎಲ್ಲ ಫುಲ್ ಟೈಮ್ ಫ್ಯಾಕಲ್ಟಿ ಅನ್ನೋಬ್ರು ತುಂಬಾ ಕಡಿಮೆ, ಇಬ್ರು ಮೂರು, ಎಲ್ಲರೂ ಪಾರ್ಟ್ ಟೈಮರ್ಸ್ ಇದ್ದಾರೆ. ಎಲ್ಲರೂ ಒಂದು ಮನಸ್ಸಿಂದ ಇಲ್ಲಿ ಬಂದು ಸೇವೆ ಮಾಡ್ತಾ ಇದ್ದಾರೆ. ಅಲ್ಲಿ ಬೇರೆ ಇತರೆ ಕಾಲೇಜಸ್ ಅಲ್ಲಿ ಕೆಲಸ ಮಾಡ್ತಾ ಇಲ್ಲಿ ಸಂಭಾವನೆಗೆ ಅಂತ ಬರ್ತಾ ಇಲ್ಲ. ಈ ಕಾಲೇಜನ್ನು ನಾವು ಬೆಳೆಸಬೇಕು, ಉಳಿಸ್ಬೇಕು ಅಂತ ಹೇಳಿ ಈ ಶ್ರೀ ನಿಡುಮಾಮಿಡಿ ಮಹಾಸಂಸ್ಥಾನ ಮಠಕ್ಕೂ ಕೂಡ ಸಾಕಷ್ಟು ಹಲವಾರು ಇವರು ಅಭಿಮಾನಿಗಳಿದ್ದು, ಇಲ್ಲಿ ಆ ಅಭಿಮಾನದಿಂದ ಇಲ್ಲಿ ಲೆಕ್ಚರರ್ಸ್ ಬಂದು ಪಾಠ ಮಾಡ್ತಾ ಇದ್ದಾರೆ.
ಏನು ಅನುದಾನಿತ ಕಾಲೇಜ ಅಥವಾ ಖಾಸಗಿ ಶಾಲೆ ಅಂತ ಇದು?
ಯಾರು?
ಸರ್ಕಾರದಿಂದ ಏನಾದ್ರು ಕೊಡುಗೆ ಸಿಗ್ತಾ ಇದೆಯಾ ಕಟ್ಟಡಕ್ಕೆ ಏನಾದ್ರು?
ಇಲ್ಲ ಇಲ್ಲ ಇಲ್ಲ, ನಮ್ಗೆ ಯಾವುದೇ ತರಹದ ರಾಜ್ಯದಿಂದನೂ ಇಲ್ಲ, ಆಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಇಂದನೂ ಇಲ್ಲ.
ಇಲ್ಲ. ಅಲ್ಲ, ಸಿದ್ದರಾಮಯ್ಯ ಅವರ ಸಭಾಭವನ ಅಂತ ಹೆಸರಿಟ್ಟಿದ್ರಲ್ವಾ?
ಹೆಸರು ಇಟ್ಟಿದ್ದೀವಿ.
ಸೊ ಅದಕ್ಕೆ ಸಿದ್ದರಾಮಯ್ಯನವ್ರದ್ದು ಏನಾದ್ರು ಕೊಡುಗೆ ಇದೆಯಾ ಆ ಕಟ್ಟಡಕ್ಕೆ ಅಂತ?
ಕಟ್ಟಡಕ್ಕೆ ಏನೇನು ಕೊಡುಗೆ ಇಲ್ಲ, ಅವರ ಕೊಡುಗೆ ಸಮಾಜಕ್ಕೆ ಇದೆಯಲ್ಲ, ಅದು ಸ್ವಾಮೀಜಿಯವರು ಗಮನಿಸಿದ್ದಾರೆ.
ಅದನ್ನ ಓಕೆ ಓಕೆ
ಇವ್ರದ್ದು ಚಿಂತನೆ ಎಲ್ಲ, ಹೋರಾಟದ ಮನಸ್ಸು, ಆಮೇಲೆ ಈ ಮೂಢನಂಬಿಕೆಗಳ ವಿರುದ್ಧ ಮಾತಾಡುವಂಥದ್ದು, ಅದು ನಿಜವಾದ ಒಂದು ದಾರಿ ಯುವಕರಿಗೆ ತೋರಿಸಬೇಕು, ಅವರಲ್ಲಿ ಸ್ವಾಭಿಮಾನ ತರ್ಲಿಕ್ಕೆ ಏನೇನು ಮಾಡಬಹುದು, ಸ್ಟೆಪ್ಸ್ ಏನ್ ತಕೊಳ್ಬಹುದು, ಅದು ಸಿದ್ದರಾಮಯ್ಯ ಅವರು ತಕೊಳ್ತಾ ಇದ್ದಾರೆ ಅಂತ ಸ್ವಾಮೀಜಿಯವರ ಮನಸ್ಸಿಗೆ ಅನ್ಸಿದೆ. ಇಲ್ಲಿ ಕೆಲವೇ ಸಿಎಂಗಳಲ್ಲಿ ಇವರು ಕೂಡ ಒಬ್ರು. ನಿಜವಾದ ಯಾವುದೇ ತರಹದ ಭೇದ ಭಾವನೆ, ತಾರತಮ್ಯ ಇಲ್ಲದೆ ಎಲ್ಲ ಜನರಿಗೋಸ್ಕರ ಅವರನ್ನು ಅಭಿವೃದ್ಧಿಗೊಳಿಸಬೇಕು ಅಂದ್ಬಿಟ್ಟು ಶ್ರಮಿಸುತ್ತಿರುವಂತಹ ಸಿಎಂಗಳಲ್ಲಿ ಇವರು ಒಬ್ರು ಅಂತ ಅವ್ರು ರೆಕಗ್ನೈಸ್ ಮಾಡಿ, ಅವರನ್ನು ರೆಕಗ್ನೈಸ್ ಮಾಡ್ತಾ ಅವ್ರ ಹೆಸರಲ್ಲಿ ಸಭಾಭವನ ಇರಬೇಕು ಅಂತ ಹೇಳಿ ಸ್ವಾಮೀಜಿ ಅವ್ರ ಡಿಸಿಷನ್ ತಗೊಂಡಿದ್ದಾರೆ.
ಆ ನಿಟ್ಟಲ್ಲಿ Thank you.